ಒಂದೇ ಹನಿ ಸಾಕು ಈ ಲೇಪನ. 3 ಪವರ್ಫುಲ್ ಆ್ಯಂಟಿ ಆಕ್ಸಿಡೆಂಟ್ ಮೆಲಾನಿನ್ ಪ್ರೊಡಕ್ಷನ್ನ ಸ್ಟಾಪ್ ಮಾಡೋಂಥ ಲೇಪನ ಇದು. ಪ್ರೂವನ್ ಇದು, ಸೈಂಟಿಫಿಕಲಿ ಪ್ರೂವನ್, ಆಯುರ್ವೇದಿಕಲಿ ಪ್ರೂವನ್. ಯಾವ ರೀತಿ ಈ ಲೇಪನ ಮಾಡೋದು? 95 ಭಾಗದಷ್ಟು ಪಿಗ್ಮೆಂಟೇಷನ್ ವಾಸಿಯಾಗೋದು ಗ್ಯಾರಂಟಿಯಾಗಿ ಹೇಳ್ತೀನಿ. Welcome to Hema Nagaraj, ನಾನು ಹೇಮಾ. ಮೆಲಾನಿನ್ ಪ್ರೊಡಕ್ಷನ್ನ ಸ್ಟಾಪ್ ಮಾಡೋದ್ರಲ್ಲಿ ಎತ್ತಿದ ಕೈ ಕೆಲವೊಂದು ಪ್ರಾಡಕ್ಟ್ಸ್. ಅದರಲ್ಲಿ ಟಾಪ್ ಮೋಸ್ಟ್ ಆಗಿರೋದು ನಮ್ಮ ಮುಳ್ಳತ್ತಿ, ಅತಿ ಮಧುರ ಜ್ಯೇಷ್ಠ ಮದ್ದು, ಓಕೆನಾ? ಅದು ಎಲ್ಲ ಗಂದಿಗೆ ಅಂಗಡಿಲೂ ಸಿಗುತ್ತೆ ನಿಮಗೆ. ಅದನ್ನು ರಾ ಫಾರ್ಮಲ್ಲಾದರೂ ತೊಗೊಂಬನ್ನಿ, ಪೌಡ್ರ್ ಆಗಿ ಮಾಡಿ ಇಟ್ಕೊಳ್ಳಿ ನೀವು, ಓಕೆನಾ? ಹೊರಗಡೆಯಿಂದ ಪೌಡ್ರ್ ತಂದರೆ ಅದು ಏನು ಮಿಕ್ಸ್ ಮಾಡಿರುತ್ತೆ ಅಂತ ನಮ್ಗೆ ಗೊತ್ತಿಲ್ಲ. ಫಸ್ಟ್ ಪಾಯಿಂಟ್ ಕ್ಲಿಯರ್ ಮಾಡಿದ್ದೀನಿ. ಸೆಕೆಂಡ್ ಪಾಯಿಂಟ್, ಒಬ್ಬರಿಗೆ 6 ವರ್ಷದಿಂದ ಇದ್ದ ಪಿಗ್ಮೆಂಟೇಷನು 6 ದಿನದಲ್ಲಿ ವಾಸಿಯಾಗಿದೆ. ಎರಡೇ ವಿಷಯ, ಒಂದು ಸೆಲೆಕ್ಷನ್ ಆಫ್ the product, ಇನ್ನೊಂದು ಕನ್ಸಿಸ್ಟೆನ್ಸಿ. ಮತ್ತು ಅವ್ರಿಗೆ ಯಾವ ರೀತಿ ಇತ್ತು pigmentation, either epidermis, dermis, spot, butterfly ಅಲ್ವಾ? ಸೊ ಅದ್ರ ಮೇಲೆ ಡಿಪೆಂಡ್. ಮತ್ತು ಎಷ್ಟು ವರ್ಷದಿಂದ ಇತ್ತು, ಮತ್ತು ಎಷ್ಟು ಡೀಪಾಗಿ ಪಿಗ್ಮೆಂಟೇಷನ್ ಇತ್ತು, ಮತ್ತು ಅವ್ರ ಸ್ಕಿನ್ ಟೈಪ್, ಇದಿಷ್ಟು ಡಿಪೆಂಡ್ ಆಗುತ್ತೆ. ಆಮೇಲೆ ಸೆಲೆಕ್ಷನ್ ಆಫ್ the products, ಯಾವ್ದು ಹಾಕಿದ್ರೆ ಯಾವ್ದು ವರ್ಕ್ ಆಗುತ್ತೆ, ಆಮೇಲೆ ಕನ್ಸಿಸ್ಟೆನ್ಸಿ. ಇಷ್ಟರಲ್ಲಿ 6 ವರ್ಷದಿಂದ ಪಿಗ್ಮೆಂಟೇಷನ್ 6 ದಿನಕ್ಕೆ ವಾಸಿಯಾಗಿದೆ ಒಬ್ಬರಿಗೆ. ಅವ್ರದ್ದು ಸ್ಕ್ರೀನ್ಶಾಟ್ ಹಾಕ್ತೀನಿ. ಮತ್ತು ಇನ್ನೊಬ್ಬ ನಮ್ಮ ಸಬ್ಸ್ಕ್ರೈಬರು ನೋಡಿ, ಮುಖ ನಮ್ಮದೇ ಅಲ್ವಾ, ಒಂದು ಕೆನ್ನೆಗೆ ಪಿಗ್ಮೆಂಟೇಷನ್ ವಾಸಿಯಾಗಿದೆ, ಇನ್ನೊಂದು ಕೆನ್ನೆಗೆ ಪಿಗ್ಮೆಂಟೇಷನ್ ವಾಸಿಯಾಗಿಲ್ಲ. ಸೇಮ್ ರೆಮಿಡಿ. ಏನು ಇದಿರ್ಬೋದು, ಏನು ಸಮಸ್ಯೆ ಇರ್ಬೋದು ಅನ್ನೋಕ್ಕೆ ಮುಂಚೆ ಸಮಸ್ಯೆ ಇದ್ದೇ ಇದೆ ಅಲ್ವಾ, ಒಂದಕ್ಕೆ ವಾಸಿಯಾಗಿದೆ ಇನ್ನೊಂದಕ್ಕಿಲ್ಲ ಅಂತ ಸಮಸ್ಯೆ ಹುಡ್ಕೊಂಡು ಹೋಗೋಕ್ಕೆ ಮುಂಚೆ ನಾವು ಅದಕ್ಕೆ ಪರಿಹಾರ ಹೇಳ್ಬಿಡ್ಬೇಕು ಅಲ್ವಾ. ಆ ನಿಟ್ಟಿನಲ್ಲಿ ಇವತ್ತು ರಾಮಬಾಣ, ನಾ ಹೇಳಿದ್ನಲ್ಲ, ಕೇವಲ ಒಂದೇ ಒಂದು ಡ್ರಾಪ್ ಹಾಕಿದ್ರೆ ಸಾಕು ಹನಿ, ಇದು ಜಾದು ಆಗುತ್ತೆ ಅಂತ. So welcome to Hema Nagaraj Vlogs, ನಾನು ಹೇಮಾ. ಅದ್ಭುತವಾದ ಈ ಲೇಪನ ಯಾವ ರೀತಿ ಮಾಡಿದ್ದೀನಿ ಅಂತ ಒಂದು ಸಲ ನೋಡ್ಕೊಂಬನ್ನಿ. ಇಲ್ಲಿ ನಮಗೆ 1.5 ಚಮಚದಷ್ಟು ಹಸಿ ಹಾಲು ಬೇಕು. ಹಸಿ ಹಾಲಲ್ಲಿ ವಿಟಮಿನ್ ಎ ಇದೆ, ರೆಟಿನಾಲ್ ಇದೆ. ಪಿಗ್ಮೆಂಟೇಷನ್ ಯಾವುದೇ ರೀತಿಯಾದ ಟ್ರೀಟ್ಮೆಂಟಲ್ಲಿ ನಿಮಗೆ ರೆಟಿನಾಲ್ನು ಇದ್ದೇ ಇರುತ್ತೆ. ಅದನ್ನು ನಾವು ಆಯುರ್ವೇದದಲ್ಲಿ ಹಸಿ ಹಾಲಲ್ಲಿ ಇದು ಮಾಡ್ತಿದ್ದೀವಿ. ರೆಟಿನಾಲ್ ಕಂಟೆಂಟ್ ಯಥೇಚ್ಛವಾಗಿದೆ ಹಸಿ ಹಾಲಲ್ಲಿ, ಕಾಯಿಸಿರೋ ಹಾಲಲ್ಲಿ ಇರಲ್ಲ. ನಾನು ಸ್ಟೆಪ್ ಬೈ ಸ್ಟೆಪ್ ನಿಮ್ಮ ಜೊತೆ ಶೇರ್ ಮಾಡ್ತಾ ಹೋಗ್ತೀನಿ. ಇವಾಗ ಒಂದು ಅರ್ಧ ಚಮಚದಷ್ಟು ಹಸಿ ಹಾಲು ಹಾಕ್ಕೊಂಡೆ, ಓಕೆನಾ. ಈ ಹಸಿ ಹಾಲಿಗೆ ನಾನಿಲ್ಲಿ ಜಾಕಾಯಿನ ತೇಕೋತಾ ಇದ್ದೀನಿ. ಜಾಕಾಯಿ ಅಂದರೆ ನಟ್ಮೆಗ್. ಇವಾಗ ನಮಗೆ ಮೇಯ್ನ್ ಉದ್ದೇಶ ಏನು, ಮೆಲಾನಿನ್ ಪ್ರೊಡಕ್ಷನ್ನ ಸ್ಟಾಪ್ ಮಾಡಬೇಕು. ಇಲ್ಲಿ ನಟ್ಮೆಗ್ ಅಂದರೆ ಜಾಕಾಯಿನ ಸ್ವಲ್ಪ ಕಲರ್ ಚೇಂಜ್ ಆಗೋವರೆಗೂ ನಾನು ತೇಕೋತೀನಿ. ಜಾಕಾಯಲ್ಲಿ ಕಾಂಪೌಂಡ್ಸು ಇಗ್ವಿನಾಲ್ ಆ್ಯಂಡ್ ಮತ್ತು ಕ್ಯುರಾನಿಮ್ ಅಂತ ಕಾಂಪೌಂಡ್ಸ್ ಇದೆ. ಅವು ಡೈರೆಕ್ಟಾಗಿ ಮೆಲಾನಿನ್ ಪ್ರೊಡಕ್ಷನ್ನ ಸ್ಟಾಪ್ ಮಾಡೋದಕ್ಕೆ ಹೆಲ್ಪ್ ಮಾಡ್ತವೆ. ಆಮೇಲೆ ಸೆಲ್ಸು, ಇವಾಗ ಪಿಗ್ಮೆಂಟೇಷನ್ ಬಂದು ನಿಮ್ಗೆ ಅಲ್ಲೆಲ್ಲ ಡಾಟ್ ಡಾಟ್ ಆಗಿರುತ್ತೆ, ಆ ಸೆಲ್ಸು ರೀಜನರೇಷನ್ ಆಗುತ್ತೆ. ನೆಕ್ಸ್ಟು ಕಡುಕಾಯಿ, ಅರಳೆಕಾಯಿ ಅಂತ ಹೇಳ್ತೀವಿ ಇದು. ಇದನ್ನು ಇಂಕ್ ನಟ್, ಇದಂತೂ ಹೈಪರ್ ಪಿಗ್ಮೆಂಟೇಷನ್ಗೆ ರಾಮಬಾಣ.
ನೋಡಿ, ಒಂದು ಅರ್ಧ ಚಮಚದಷ್ಟು ಹಾಲು ಹಾಕಿ ಅದನ್ನು ತೇಕ್ಕೊಂಡೆ ಜಾಕಾಯಲ್ಲಿ. ಮತ್ತು ಇಂಕ್ನಟ್ ಅರಳೆಕಾಯಿ ಇದನ್ನು ತೇಕೋತಾ ಇದ್ದೀನಿ. ಇದು ತುಂಬ ಪವರ್ಫುಲ್ಲು, ಆ್ಯಂಟಿ ಆಕ್ಸಿಡೆಂಟ್ ಇದೆ, ಆ್ಯಂಟಿ ಇನ್ಫ್ಲಮೇಟ್ರಿ ಇದೆ, ಮತ್ತು ಎನ್ಸೈಮ್ ಮೈಡೇ ಅಂತ ಥೈರೋಸಿನ್ ಬೇರೆ ಇದೆ ಅದರಲ್ಲಿ. ಆ ಥೈರೋಸಿನ್ ಏನು ಮಾಡುತ್ತೆ, ಒಂದು ಎನ್ಸೈಮ್ ಇದರಲ್ಲಿದೆ, ಒಂದು ಎನ್ಸೈಮ್ ಥೈರೋಸಿನ್ ಅಂತ ಇದೆ. ಅದ್ರದ್ದು ಮೇಯ್ನ್ ಕೆಲಸ ಅಂದರೆ ಪಿಗ್ಮೆಂಟೇಷನ್ನ ಫೇಡ್ ಮಾಡೋದು. ವಿಟಮಿನ್ ಸಿ, ಆ್ಯಂಟಿ ಆಕ್ಸಿಡೆಂಟ್ ಯಥೇಚ್ಛವಾಗಿರೋ ನಮ್ಮ ಅರಳೆಕಾಯಿ ಅಂದರೆ ಇಂಕ್ ನಟ್. ಹೈಪರ್ ಪಿಗ್ಮೆಂಟೇಷನ್ ಇರೋರು ಕಣ್ಣು ಮುಚ್ಕೊಂಡು ಪ್ಯಾಚ್ ಟೆಸ್ಟ್ ಮಾಡಿ ಇಂಕ್ ನಟ್ನ ಪ್ರತಿದಿನ ವಾರದಲ್ಲಿ 7 ದಿನ ಉಪಯೋಗಿಸ್ತಾ ಬನ್ನಿ ಹಸಿ ಹಾಲು ಜೊತೆ. ಓಕೆ, ಎರಡು ಪವರ್ಫುಲ್ ಹೇಳ್ಕೊಟ್ಟಿದ್ದೀನಿ. ಅಂದರೆ ಈ ಎರಡು ಪವರ್ಫುಲ್ಲೂ ಮೇಯ್ನ್ ಅಟ್ಯಾಕ್ ಮಾಡೋದೇ ಮೆಲಾನಿನ್ ಪ್ರೊಡಕ್ಷನ್ನ ಸ್ಟಾಪ್ ಮಾಡೋಕ್ಕೆ. ನಮ್ಮ ಉದ್ದೇಶನೂ ಅಷ್ಟೇ, ಅದು ಆಯುರ್ವೇದಿಕಲ್ಲಿ ನಾಟಿ ಔಷಧಿಲಿ. ಇವೆರಡನ್ನೂ ಚೆನ್ನಾಗಿ ನಾನು ಹಸಿ ಹಾಲಲ್ಲಿ ತೇಕ್ಕೋತಾ ಇದ್ದೀನಿ, ಜಾಕಾಯಲ್ಲೂ ತೇಕ್ಕೋತಾ ಇದ್ದೀನಿ. ನಿಮಗೆ ಅರಳೆಕಾಯಿ ಏನಾದ್ರು ಒರಿಜಿನಲ್ ಫಾರ್ಮಲ್ಲಿ, ರಾ ಫಾರ್ಮಲ್ಲಿ ಸಿಕ್ತು ಅಂದರೆ ಫೈನ್, ಅದನ್ನೇ ಯೂಸ್ ಮಾಡ್ಕೊಳ್ಳಿ. ಈಗ ಕೆಲವೊಬ್ಬರು ನಮ್ಮ ಆಯುರ್ವೇದದಲ್ಲಿ ತೊಗೊಳ್ಳಿಲ್ಲ ಅಂದರೆ ನೀವೆಲ್ಲ ರಾ ಫಾರ್ಮಲ್ಲಿ ತೊಗೊಂಡು ಪೌಡ್ರ್ ಮಾಡ್ಕೊಳ್ಳಿ, ನೋ ಇಶ್ಯೂ, ಆಯಿತಾ? ಈಗ ಮತ್ತೆ ನೋಡಿ, 3ರಿಂದ 4 ಸಲ ಹಾಕ್ಕೊಳ್ತಿದ್ದೀನಿ ಹಸಿ ಹಾಲನ್ನ. ಈಗ ನಾನು ಲಿಕ್ಕೋರೈಸ್ ಅದನ್ನು ಹಾಕ್ಕೊಳ್ತೀನಿ, ಬಿಳಿ ಅರ್ಶಿನನೂ ಹಾಕ್ಕೊಳ್ತೀನಿ ಇದ್ರ ಜೊತೆಗೆ, ಓಕೆನಾ? ಎರಡು ಕಾಲು ಕಾಲು ಚಮಚ ಬಿಳಿ ಅರಿಶಿನ, anti oxidant, vitamin C, skin whitening ಮತ್ತು ಪಿಗ್ಮೆಂಟೇಷನ್ಗೆ ರಾಮಬಾಣ, ಮೆಲಾನಿನ್ ಪ್ರೊಡಕ್ಷನ್ನ ಸ್ಟಾಪ್ ಮಾಡುತ್ತೆ. ಇಲ್ಲಿ ನನಗೆ ತಿಕ್ಕಾಗಿರೋ ಪೇಸ್ಟ್ ಬೇಕು, ಯಾವುದೇ ಕಾರಣಕ್ಕೂ ಇದನ್ನು ಸ್ಟೋರ್ ಮಾಡೋಕ್ಕೆ ಬರಲ್ಲ. ಈ ಪೇಸ್ಟನ್ನ ಒಂದು ದಿನವೂ ಸ್ಟೋರ್ ಮಾಡೋಕ್ಕಾಗಲ್ಲ. ಇವಾಗ ಮಾಡಿ ಬಂದು 10 to 15 minutes, half an hour ಒಳಗೆ ಯೂಸ್ ಮಾಡಿಬಿಡ್ಬೇಕು. Not even half an hour, 10 minutes ಒಳಗೆ ಯೂಸ್ ಮಾಡಿಬಿಡ್ಬೇಕು, ಓಕೆನಾ? ಚೆನ್ನಾಗಿ ತೇಕೋತಾ ಇದ್ದೀನಿ. ಈಗ ಯಾರ್ಯಾರಿಗಿಲ್ಲಿ ಜಾಕಾಯಿ ಆಗಲ್ವೋ ಅವರು ಲಿಕ್ಕೋರೈಸ್ ಕಡ್ಡಿ, ಅತಿ ಮಧುರ ಅದರದ್ದು ಕಡ್ಡಿ ಸಿಗುತ್ತೆ ಗಂದಿಗೆ ಅಂಗಡೀಲಿ, ಆ ಕಡ್ಡೀಲಿ ಆಲ್ಟರ್ನೇಟಿವ್ ಹೇಳಿದ್ದೀನಿ, ಓಕೆನಾ? ಜಾಕಾಯಿ ಆಗದಿರೋರ್ಗೆ. ನೆಕ್ಸ್ಟು ಇದಕ್ಕೆ ಬೇಕಂದರೆ ನೀವು ಲಿಕೋರೈಸ್ ಕಡ್ಡಿಲೂ ಅಷ್ಟೇ, ಲಿಕೋರೈಸಲ್ಲಿ ನಮ್ಮ ಕಾಂಪೌಂಡ್ಸ್ ಇದಿದೆ ಗ್ಯಾಲ್ಬ್ರೆಡಿನ್ ಅಂತ, ಅದು ಮೆಲಾನಿನ್ ಪ್ರೊಡಕ್ಷನ್ನ ಸ್ಟಾಪ್ ಮಾಡುತ್ತೆ. ಓಕೆ, ನೋಡಿ ಪೇಸ್ಟ್ ಕನ್ಸಿಸ್ಟೆನ್ಸನ್ನ ನೋಡ್ಕೊಳ್ಳಿ ಫ್ರೆಂಡ್ಸ್, ಎಷ್ಟು ತಿಕ್ಕಾಗಿದೆ, ತೆಳ್ಳಕ್ಕಿಲ್ಲ, ಓಕೆನಾ? ಬನ್ನಿ ಇವತ್ತಿನ ವೀಡಿಯೋಗೆ ಹೋಗ್ಬಿಡೋಣ. ನೋಡಿದ್ರಲ್ಲ, ಅದ್ಭುತವಾದ ಲೇಪನ ಇದು. ಈ ಲೇಪನಾನ ನೀವು ಎಂಥ ಪಿಗ್ಮೆಂಟೇಷನ್ ಇರೋರು ಪ್ಯಾಚ್ ಟೆಸ್ಟ್ ಯೂಸ್ ಮಾಡ್ಕೊಂಡು ಯೂಸ್ ಮಾಡಿ. ಎಂಥ ಪಿಗ್ಮೆಂಟೇಷನ್ ನಾನು ಹೇಳ್ತಿಲ್ವ, ಬರೀ ಇದು ಸ್ಪಾಟ್ಗೆ, ಇದು ಬಟರ್ಫ್ಲೈಗೆ, ಇದು ಎಪಿಡರ್ಮಿಸ್ಗೆ, ಡರ್ಮಿಸ್ಗೆ ಅಂತ ಹೇಳಲ್ಲ ನಾನು. ಸೊ ಪ್ರತಿಯೊಬ್ಬರು ಯೂಸ್ ಮಾಡ್ಬೋದು ಇದನ್ನು ವಿತ್ ಪ್ಯಾಚ್ ಟೆಸ್ಟ್. ಬನ್ನಿ, ಜಾಸ್ತಿ ತಡ ಮಾಡೋದು ಬೇಡ, ಇವತ್ತಿನ ವೀಡಿಯೋಗೆ ಹೋಗ್ಬೇಡ. ಇಲ್ಲಿ ಎರಡು ರೀತಿ ಹೇಳ್ಕೊಡ್ತೀನಿ ನಿಮಗೆ. ಪ್ಯಾರಾಚೂಟು ಕಂಫರ್ಟಬಲ್ ಅಂತ ಅಂದಾಗ ಪ್ಯಾರಾಚೂಟ್ ಯೂಸ್ ಮಾಡಿ. ಇಲ್ಲ ಹೇಮಾ, ನಾವು ಪ್ಯಾರಾಚೂಟ್ಗೆ ಕಂಫರ್ಟಬಲ್ ಅಲ್ಲ ಅಂತ ಅನ್ನೋರು ಅಲೋವೆರಾ ಜೆಲ್ನ ಯೂಸ್ ಮಾಡಿ. ಎರಡು ಆಪ್ಷನ್ ಕೊಡ್ತೀನಿ, ಆಯಿತಾ? ನನಗೆ ಎರಡಕ್ಕೂ ಕಂಫರ್ಟಬಲ್ ಇದೆ. ಸೊ ಇದು ಏನು ಮಾಡಬೇಕು ಅಂತ ಹೇಳ್ತೀನಿ. ನೀವು ಇದನ್ನು ಅಪ್ಲಿಕೇಶನ್ ಡೈರೆಕ್ಟಾಗಿ ಪ್ಯಾಕ್ ಹಾಕಬೇಡಿ. ಸಪೋಸ್ ಇಲ್ಲಿ ನಿಮಗೆ ಬಂಗಿತ್ತು ಅಂದರೆ ಇಲ್ಲಿ ಅಪ್ಲೈ ಮಾಡ್ಕೊಳ್ಳಿ, ಇಲ್ಲಿ ಬಂಗಿತ್ತು ಅಂದರೆ ಇಲ್ಲಿ ಅಪ್ಲೈ ಮಾಡ್ಕೊಳ್ಳಿ. ಓಕೆ, ಅಪ್ಲೈ ಮಾಡಿ ಆಲಮ್ ಕಲ್ ತೊಗೊಳ್ಳಿ, 2 ಮಿನಿಟ್ಸ್ ಮಸಾಜ್ ಮಾಡಿ ಅದ್ರ ಮೇಲೆ. ನಾನು ಫುಲ್ ಫೇಸ್ ಮಾಡ್ಕೊಳ್ತೀನಿ.
ಆಲಮ್ಮು ಒಂದು ವರದಾನ ಪಿಗ್ಮೆಂಟೇಷನ್ ಇರೋರಿಗೆ ಅಥವಾ ಪಿಗ್ಮೆಂಟೇಷನ್ ಇಲ್ಲದೆ ಇರೋರಿಗೆ. ಸೊ ಈ ಕಡೆಯೂ ಮಸಾಜ್ ಮಾಡ್ಕೊಳ್ತೀನಿ. ಕೊಬ್ಬರಿ ಎಣ್ಣೆ ಆರ್ ಆಲೋವೆರಾ ಜೆಲ್ ಯಾವುದಾದ್ರೂ ಪರವಾಗಿಲ್ಲ. ಅಲೋವೆರಾ ಜೆಲ್ ನೋಡಿ, ಮತ್ತೆ ಹೇಳ್ತಿದ್ದೀನಿ, ಟ್ರಾನ್ಸ್ಪರೆಂಟ್ ಆಗಿರಬೇಕು. ಒಂದು 5 ನಿಮಿಷ ಟೈಮ್ ಕೊಡಿ. ಈ ಥರ ನೈಸಾಗಿರೋ ಕಲ್ಲು ತೊಗೊಳ್ಳಿ. ಎಲ್ಲಾದರೂ ಪರ್ಚೇಸ್ ಮಾಡಿ, ನಮ್ಮ ಆಯುರ್ವೇದದಲ್ಲೂ ಅವೈಲಬಲ್ ಇದೆ. 50 ರೂಪಾಯಿ ಒಂದು ಕಲ್ಲು. ನೋಡಿ, ಓಕೆ, ಒಂದು 5 ಮಿನಿಟ್ಸ್ ಹೀಗೆ ಬಿಟ್ಬಿಡ್ತೀನಿ, ಏನು ನಾನು ಟಚ್ ಮಾಡಲ್ಲ. 5 ಮಿನಿಟ್ಸ್ ಆದಮೇಲೆ ಸಿಗ್ತೀನಿ. ಓಕೆನಾ? ಅಲೋವೆರಾ ಜೆಲ್ ಆರ್ ಕೊಬ್ಬರಿ ಎಣ್ಣೆ. ನೋಡಿ, ಈಗ ಕಂಪ್ಲೀಟಾಗಿ ಡ್ರೈ ಆಗಬೇಕದು. ನೀವು ಮುಟ್ಟು ನೋಡಿದಾಗ ನಿಮ್ಗೊಂಚೂರು ಮಾಯಿಶ್ಚರೈಸರ್ ಇರಬಾರ್ದಲ್ಲಿ, ತೇವಾಂಶ ಇರಬಾರ್ದು, ಕಂಪ್ಲೀಟ್ ಡ್ರೈ ಇರಬೇಕು. ಸ್ಕಿನ್ ಕ್ಲಾರಿಟಿ ನೋಡಿ. ಓಕೆ, ಈಗ ನಿಮಗೆ ಪಿಗ್ಮೆಂಟೇಷನ್ ಇರೋರಿಗೆ ಇಂಗ್ಲೀಷ್ ಮೆಡಿಸಿನ್ಸಲ್ಲಿ ಕ್ರೀಮ್ಸ್ ಕೊಡ್ತಾರೆ. ಆ ಕ್ರೀಮ್ಸಲ್ಲಿ ರೆಟಿನಾಲ್ ಇದೆ. ನಮಗೆ ಹಸಿ ಹಾಲಲ್ಲಿ ವಿಟಮಿನ್ ಎ ರೆಟಿನಾಲ್ ಇದೆ, ನಂಬರ್ 1. ಮತ್ತು ಕಡುಕಾಯಿ, ಇಂಕನಟ್, ಹಳೆಕಾಯಿ ಏನಕ್ಕೆ ಉಪಯೋಗಿಸ್ತಾರೆ? ಸುಟ್ಟು ಗಾಯದಿಂದ ತೆಗೆಯೋಷ್ಟು ಶಕ್ತಿ ಇದೆ. ಸುಟ್ಟಿರೋ ಗಾಯ, ಪಿಗ್ಮೆಂಟೇಷನ್ ಏನೂ ಇಲ್ಲ, ಸುಟ್ಟಿರೋ ಗಾಯ ಅದನ್ನು ತೆಗೆಯೋಷ್ಟು ಕೆಪಾಸಿಟಿ ಇದೆ, ನಂಬರ್ 1. ಮುಲ್ತಾನಿ ಮಿಟ್ಟಿ ನಾನು ಹೇಳಲ್ಲ, ಮುಲತಿ, ಜ್ಯೇಷ್ಠ ಮದ್ದು, ಅತಿ ಮಧುರ. ಓಕೆ, ನೆಕ್ಸ್ಟ್ ನಾನು ಯೂಸ್ ಮಾಡಿದ್ದು ಬಿಳಿ ಅರಿಶಿನ. ಅರ್ಶಿನ ಕಲರ್ ಅರ್ಶಿನ ಬರುತ್ತಲ್ಲ, ಯೆಲ್ಲೋ ಟರ್ಮರಿಕ್, ಅದನ್ನು ಇದು ಮಾಡಿ ಅದರಲ್ಲಿ ಎಷ್ಟು ಆ್ಯಂಟಿ ಆಕ್ಸಿಡೆಂಟ್ ಇದೆಯೋ ಅದಕ್ಕಿಂತ ಯಥೇಚ್ಛವಾಗಿದೆ ಆ್ಯಂಟಿ ಆಕ್ಸಿಡೆಂಟ್ ನಮಗೆ ಬಿಳಿ ಅರಿಶಿನದಲ್ಲಿ. ಓಕೆ, ಆಯಿತಾ? ಇದಿಷ್ಟು ಪ್ಯಾಚ್ ಟೆಸ್ಟ್ ಮಾಡ್ಕೊಳ್ಬೇಕು. ನಾ ಹೇಳಿದ್ದೀನಿ, ಇಲ್ಲಿ ಅಪ್ಲೈ ಮಾಡಬೇಕು ರಾತ್ರಿ ಹೊತ್ತು. ಆಯಿಲ್ ಆದರೆ ಆಯಿಲ್ ಅಪ್ಲೈ ಮಾಡಿ ಎಲ್ಲ ಕೆಲಸ ಮುಗಿಸ್ಬಿಟ್ಟು ನೋಡಿ ಈ ಪೋರ್ಷನಲ್ಲಿ. ಓಕೆ, ಈ ಪೋರ್ಷನ್ ಕಾಣ್ತಿದೆಯಾ? ರಾತ್ರಿ ಕುಡಿಯೋ ನೀರಲ್ಲಿ ಇದನ್ನು ಮಿಕ್ಸ್ ಮಾಡಿ, ಓಕೆ, ಪೌಡ್ರ್ ಫಾರ್ಮಲ್ಲಿ ಮಿಕ್ಸ್ ಮಾಡಿ ಅಪ್ಲೈ ಮಾಡಿ. ಬೆಳಗ್ಗೆ ಎದ್ದು ನಿಮ್ಗೆ ಏನಾದ್ರು ನೆವೆ ಉರಿ ಏನೂ ಇಲ್ಲ ಅಂದರೆ ಎಸ್, ನಿಮ್ಗೆ ಆಗ್ಬರುತ್ತೆ. ಆಯಿತಾ? ಆವಾಗ ನೀವು ಯೂಸ್ ಮಾಡ್ಬೋದು. ಇವೆಲ್ಲ ಏನಂತೀವಿ ಇದು ರೀ, ಆಯುರ್ವೇದಿಕ್ ಗಿಡಮೂಲಿಕೆಗಳು. ಸೊ ಸಾವಿರಾರು ವರ್ಷ ಇತಿಹಾಸ ಇರೋದು. ಹೊರಗಡೆಯಿಂದ ಎಲ್ಲ ಬಂದು ನಮ್ಮ ಆಯುರ್ವೇದಿಕ್ ರೆಮಿಡೀಸ್ನ ಮಾಡಿಸ್ಕೊಳ್ತಾರೆ ಅಲ್ವಾ? ಅಂಥದ್ರಲ್ಲಿ ನಾವು ಇಲ್ಲಿರೋರೇ ನಮಗೆ ಆ ನಾಲೆಜ್ ಇರೋಲ್ಲ ಅಂದರೆ ಹೇಗೆ? ಸೊ ಅದರಿಂದ ಚಿಕ್ಕ ಚಿಕ್ಕ ಟಿಪ್ಸ್ ಹೇಳ್ತೀನಿ, ಫಾಲೋ ಮಾಡ್ಕೊಳ್ಳಿ. ಆಮೇಲೆ ಒಬ್ರದ್ದು ಸ್ಕ್ರೀನ್ಶಾಟ್ ಹಾಕ್ತೀನಿ. ಮೋಸ್ಟ್ಲಿ ಆ ಮ್ಯಾಮು ನನ್ನ ವೀಡಿಯೋಸ್ ನೋಡಿಲ್ಲ ಅನಿಸುತ್ತೆ. ಮ್ಯಾಮ್, ನನ್ನ ಹಸ್ಬೆಂಡ್ಗೂ ಸ್ಪಾಟ್ ಪಿಗ್ಮೆಂಟೇಷನ್ ಇದೆ ಮೂಗ್ ಮೇಲೆ. ಸೊ ಅವ್ರಿಗೆ 4 ಡೇಸಲ್ಲಿ ಚೇಂಜಸ್ ಕಾಣಿಸಿರೋದು, 99% ವಾಸಿ ಮಾಡಿರೋದು ವೀಡಿಯೋಸು ನನ್ನ ಚಾನಲಲ್ಲೇ ಇದೆ. ಮ್ಯಾಮ್, ನೀವು ಫ್ರೀ ಆದಾಗ ಒಂದು ಸಲ ನೋಡಿ, ಆಯಿತಾ? ನೀವು ಕಮೆಂಟ್ ಹಾಕಿದ್ದೀರಾ, ಮೋಸ್ಟ್ಲಿ ನೀವು ನೋಡಿಲ್ಲ ಅನಿಸುತ್ತೆ. ಒಂದು ಸಲ ನೋಡಿ, ನಿಮಗೂ ಒಂದು ಐಡಿಯಾ ಬರುತ್ತೆ ಆಯುರ್ವೇದಿಕ್ ಪ್ರಾಡಕ್ಟ್ಸ್ ಅಂದರೆ ಏನು, ಅದ್ರ ಪವರ್ಫುಲ್ ಏನು ಅಂತ. ಓಕೆನಾ? ಸೊ ಇದನ್ನು ನೋಡಿ, ಇದು ಆಗಲೇ ಈಗಲೇ ಡ್ರೈ ಆಗ್ತಿದೆ ನನಗೆ. ಸೊ ನಾ 8 ನಿಮಿಷ ಅಂದರೆ ಮತ್ತೆ ನೋಡಿ, ಒಂದು 5 to 6 minutes, ಆಯಿತಾ? ಬಿಳಿ ಅರಿಶಿನ ಉಪಯೋಗಿಸಿರೋದು ಫುಲ್ ಆಫ್ ಆ್ಯಂಟಿ ಆಕ್ಸಿಡೆಂಟ್. ಓಕೆ, ಒಂದು 7 ನಿಮಿಷದೊಳಗೆ ಸಿಗ್ತೀನಿ. ಫ್ರೆಂಡ್ಸ್ ನೋಡಿ, ಆಲ್ಮೋಸ್ಟ್ 6 ಮಿನಿಟ್ಸ್ ಇದೆ. ಕ್ಲಾರಿಟಿ ಆಫ್ ಸ್ಕಿನ್ ನೋಡ್ಕೊಳ್ಳಿ. ಬ್ಲೀಚಿಂಗ್ ಎಫೆಕ್ಟು ಇದೆ. ಬರೀ ಕಸ್ತೂರಿ ಅರಿಶಿನಕ್ಕಿದೆ ಅಂತ ಅಂದ್ಕೊಂಡ್ಬಿಡಿ, ಬಿಳಿ ಅರಿಶಿನಕ್ಕೂ ಇದೆ, ಅದರಷ್ಟೇ ಡಬಲ್ ಇದೆ, ಅದಕ್ಕಿಂತ ಡಬಲ್ ಅಂತಲೇ ಹೇಳ್ಬೋದು. ನಿಮಗೆ ಕೆಮಿಕಲಲ್ಲಿ ಒಂದಿನದಲ್ಲಿ ಆಗೋದನ್ನ ನಮ್ಮ ಆಯುರ್ವೇದದಲ್ಲಿ ಲೈಫ್ ಲಾಂಗ್ ನೀವು ಕಾಪಾಡ್ಕೊಳ್ಬೋದು ಸ್ಕಿನ್ನ. ನೋ ಕೆಮಿಕಲ್ಸ್ ನೋಡಿ. ಕೈ ಕಾಲಿಗೆ ನಿಮ್ಗೆ ಎಲ್ಲೆಲ್ಲಿ ಪಿಗ್ಮೆಂಟೇಷನ್ ಇದೆಯೋ ಸ್ವಲ್ಪ ಪೇಷನ್ಸ್ ಇಟ್ಕೊಂಡು ಮಾಡ್ಕೊಳ್ಳಿ. ಯಾಕಂದರೆ ನಾವು ಇಲ್ಲಿ ಇವಾಗ ಸಪೋಸ್ ನೋಡಿ, ಎರಡೇ ಎತ್ತಬೇಕಾದ್ರೆ ಅರ್ಧ ಗಂಟೆಲೇ ನಿಮ್ಗೆ ಕಪ್ಪಗಾಗುತ್ತೆ ಕೂದಲು. ಪಿಗ್ಮೆಂಟೇಷನ್ ಆ ಥರ ಅಲ್ಲ, ಯಾಕಂದರೆ ಕೆಮಿಕಲ್ ಇಲ್ಲ ಇದರಲ್ಲಿ. ಎಲ್ಲ ಆಯುರ್ವೇದಿಕ್ಕು, ಹರ್ಬ್ಸು, ಆರ್ಗ್ಯಾನಿಕ್ಕು, ಗಿಡಮೂಲಿಕೆಗಳು. ಅದಕ್ಕೂ ಟೈಮ್ ಬೇಕಲ್ವಾ? ಒಳಗಡೆ ಹೋಗಿ ನೀವು ನಾಳೆನೂ ಮಾಡಬೇಕು ಇದನ್ನು, ನಾಳಿದ್ದು ಮಾಡಬೇಕು. ಆವಾಗ ಒಂದು ಕನ್ಸಿಸ್ಟೆನ್ಸಿ ಬರುತ್ತೆ. ನೀಟಾಗಿ ಒಂದ್ಸಲ ಫೇಸ್ ವಾಶ್ ಮಾಡ್ಕೊಳ್ಳಿ. ಕ್ಲಾರಿಟಿ ಆಫ್ ಸ್ಕಿನ್ ನೋಡಿ. ಇದಂತೂ ಮೋಸ್ಟ್ ಪವರ್ಫುಲ್ ರೆಮಿಡಿ ಅಂತಲೇ ಹೇಳ್ತೀನಿ. ಓಕೆ, ಇವತ್ತಿನ ವೀಡಿಯೋ ಎಲ್ಲ ಮುಗಿಸ್ಲಾ. ಅಕಸ್ಮಾತ್ ಇವತ್ತಿನ ವೀಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್, ಶೇರ್, ಸಬ್ಸ್ಕ್ರೈಬ್, ಪಕ್ಕದಲ್ಲಿರೋ ಬೆಲ್ ಬಟನ್ನ ಒತ್ತಿ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಸರ್ಕಲ್ಗೆ ಶೇರ್ ಮಾಡಿ. ಇದೇ ರೀತಿ ನಮ್ಮ ಆ ರೆಮಿಡೀಸ್ನ ಒಬ್ಬ ನಮ್ಮ ಸಬ್ಸ್ಕ್ರೈಬರ್ ಅವ್ರ ಫ್ರೆಂಡಿಗೆ ಶೇರ್ ಮಾಡಿ, ಅವ್ರ ಫ್ರೆಂಡಿಗೆ ಪಿಗ್ಮೆಂಟೇಷನ್ ವಾಸಿಯಾಗಿರೋ ಹಿಸ್ಟ್ರಿನೂ ಈ ಚಾನಲಲ್ಲಿದೆ. ಓಕೆನಾ? ಎಲ್ಲ ಕಮ್ಯುನಿಟಿ ಪೋಸ್ಟಲ್ಲಿದೆ, ನೀವು ಫ್ರೀದಾಗ ಒಂದ್ಸಲ ಸ್ಕ್ರೋಲ್ ಮಾಡಿ. ಓಕೆ, ಇವತ್ತಿನ ವೀಡಿಯೋ ಎಲ್ಲ ಮುಗಿಸ್ಲಾ ಹೋಗಲ್ಲ. ಇನ್ನೇನೋ ಡೌಟ್ಸು ಕ್ಯೂರೀಸ್ ಇದ್ದರೆ let me know. Product ಸುಮಾರು ಜನ ತೊಗೊಂಡಿದ್ದೀನಿ ಅಂತ ಹೇಳಿದ್ರು. ಮ್ಯಾಮ್ ಒಬ್ಬರು ಶಿವಮೊಗ್ಗದಿಂದ ಆರ್ಡರ್ ಮಾಡಿದ್ದೀನಿ ಅಂತ ಹೇಳಿದ್ರು. ಮ್ಯಾಮ್ ಕೊಡಗುಗೆ ಹಾಸನ್ಗೆ 15 ದಿನ ತೊಗೊಂಡಿದ್ದಾರೆ ಟೈಮು. ಇವತ್ತಿನ ವೀಡಿಯೋ ಎಲ್ಲ ಮುಗಿಸ್ಲಾ ಹೋಗ್ಬರಲ್ಲ. ಇನ್ನೇನೋ ಡೌಟ್ಸು ಕ್ಯೂರೀಸ್ ಇದ್ದರೆ let me know. Thank you for watching.